ಗ್ರಾಮ ಪಂಚಾಯಿತಿ ಸ್ವಚ್ಛತಾಗಾರರಿಗೆ ಪ್ರತಿ ತಿಂಗಳು ವೇತನ ನೀಡುವಂತೆ ಪಿಡಿಓಗಳಿಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಸೂಚನೆ. ಚಾಮರಾಜನಗರ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸ್ವಚ್ಛತಾಗಾರರಿಗೆ ಪಿಎಫ್ ವಿಮೆ ಕಡ್ಡಾಯ, ಮನೆ, ಪ್ರತಿ ತಿಂಗಳು ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತೆಂಟು ರು ವೇತನ ನೀಡಬೇಕು ಎಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾರೋತ್ ಸೂಚಿಸಿದರು. ನಗರದ ಜಿಲ್ಲಾ ಪಂಚಾಯತ್ ಹಳೆ ಕೆಡಿಪಿ ಸಭಾಂಗಣದಲ್ಲಿ ನಡೆದ ಪೌರ ಕಾರ್ಮಿಕರ ಕುಂದು ಕೊರತೆಗಳ ಕುರಿತ ಸಭೆಯಲ್ಲಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅವರ ಬೇಡಿಕೆಯಂತೆ ಗ್ರಾಮಗಳ ಸ್ವಚ್ಛತೆ ಕಾಪಾಡುವ ಸ್ವಚ್ಛತಾಗಾರರಿಗೆ ಸಮಸ್ಯೆಯಾಗದಂತೆ ಕುಂದು ಕೊರತೆಗಳನ್ನು ನೀಗಿಸಬೇಕು, ಆರೋಗ್ಯ ತಪಾಸಣೆ, ಗುರುತಿನ ಚೀಟಿ ವಿತರಿಸಲು ಕ್ರಮ ಕೈಗೊಳ್ಳಬೇಕು ಎಂದರು. ಯಾವುದೇ ಅವರಿಗೆ ಸಮವಸ್ತ್ರ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ವಂತ ನಿವೇಶನ, ಸೂರು ಇಲ್ಲದ ಶಿವಪುರ ಗ್ರಾಮ ಪಂಚಾಯಿತಿಯ ಪೌರ ಕಾರ್ಮಿಕಳಾದ ನಾಗಮ್ಮ ಅವರಿಗೆ ಮನೆ ನಿರ್ಮಾಣಕ್ಕೆ ಕ್ರಮ ವಹಿಸಬೇಕು. ಗೂಳಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಪೌರ ಕಾರ್ಮಿಕ ರಂಗಮ್ಮ ನಿಧನರಾಗಿದ್ದು ಅವರಿಗೆ ಬಾಕಿ ವೇತನ, ಉಪಧನ ನೀಡಿಲ್ಲ ಎಂದಾಗ ಕರ ವಸೂಲಾತಿ ಮಾಡಿ ಮೂರು ಕಂತಿನಲ್ಲಿ ಕೊಡಿಸುವುದಾಗಿ ಪಿಡಿಒ ತಿಳಿಸಿದರು. ಮಸಣಾಪುರ ಗ್ರಾಮ ಪಂಚಾಯಿತಿ ಪೌರ ಕಾರ್ಮಿಕ ಗಣೇಶ ನಿವೃತ್ತಿ ಹೊಂದಿದ್ದು ಅವರಿಗೆ ಬಾಕಿ ವೇತನ ಮತ್ತು ಉಪಧನ ನೀಡಿಲ್ಲ. ಕಾಗಲವಾಡಿ ಮಾದೇವ ಮತ್ತು ರಾಜಮ್ಮ ಅವರಿಗೆ ಬಾಕಿ ವೇತನ, ಉಪಧನ ಏಕೆ ನೀಡಿಲ್ಲ ಎಂದು ಮೋನಾರೋತ್ ಪಿಡಿಒ ಕೇಳಿದಾಗ ಮೂರು ಕಂತಿನಲ್ಲಿ ಕೊಡಿಸುವುದಾಗಿ ಪಿಡಿಒ ತಿಳಿಸಿದರು. ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಮಹಾಸಂಘದ ರಾಜ್ಯಾಧ್ಯಕ್ಷ ಡಿಆರ್ ರಾಜು ಮಾತನಾಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾರತ್ ಅವರು ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಐದು ತಾಲೂಕಿನ ನೂರ ಮೂವತ್ತು ಗ್ರಾಮ ಪಂಚಾಯಿತಿ ಪಿಡಿಒಗಳು ಹಾಗೂ ಸ್ವಚ್ಛತಾಗಾರರೊಂದಿಗೆ ಕುಂದುಕೊರತೆಗಳ ಸಭೆ ನಡೆಸುವ ಮೂಲಕ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡಿದ್ದಾರೆ. ಈ ಸಭೆಯಲ್ಲಿ ಸ್ವಚ್ಛತಾಗಾರರಿಗೆ ಗ್ರಾಮ ಠಾಣಾ ವ್ಯಾಪ್ತಿಯ ವಾಸ ಮಾಡಲು ಮನೆ ಕೊಡಬೇಕು, ಪ್ರತಿ ಮೂರು ತಿಂಗಳಿಗೊಮ್ಮೆ ಆರೋಗ್ಯ ತಪಾಸಣೆ ಮಾಡಿಸಬೇಕು, ಸರ್ಕಾರದ ಆದೇಶದಂತೆ ಪಿಎಫ್ ಹಣ ಕೊಡಿಸುವಂತೆ ಸರ್ಕಾರದ ಆದೇಶ ಕಾಪಿಯನ್ನು ಕೊಟ್ಟಿದ್ದೇವೆ. ಜಿಲ್ಲೆಯಲ್ಲಿ ಕೆಲಸ ಮಾಡುವ ಸ್ವಚ್ಛತಾಗಾರರಿಗೆ ಕನಿಷ್ಠ ವೇತನ ನೀಡುತ್ತಿಲ್ಲ ಎಂಬ ದೂರು ಕೇಳಿ ಬರುತ್ತಿದೆ. ಹಾಗಾಗಿ ಪ್ರತಿ ಸ್ವಚ್ಛತಾಗಾರನಿಗೆ ಪ್ರತಿ ತಿಂಗಳು ಸರ್ಕಾರದ ಆದೇಶದಂತೆ ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತೆಂಟು ರು ಕೊಡಿಸಬೇಕು ಎಂದು ಸರ್ಕಾರ ಆದೇಶವನ್ನು ನೀಡಲಾಗಿದೆ. ಸಭೆಯಲ್ಲಿಟ್ಟಾಗ ತಕ್ಷಣವೇ ಜಾರಿ ಮಾಡುವಂತೆ ತಿಳಿಸಿದ್ದಾರೆ. ಅನುಪಾಲನಾ ವರದಿಯಂತೆ ಒಳ್ಳೆಯ ಸಭೆ ನಡೆಸಿದ್ದಾರೆ. ಅವರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಸಭೆಯಲ್ಲಿ ಯೋಜನಾ ನಿರ್ದೇಶಕ ಕಿರಣ್ ಪಡ್ನೇಕರ್, ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮಹಾಸಂಘದ ಜಿಲ್ಲಾಧ್ಯಕ್ಷ ಹೊನ್ನೂರು ಆರ್ಮುಗಂ, ಪ್ರಧಾನ ಕಾರ್ಯದರ್ಶಿ ವೈಕೆ ಮೋಳೆ ಪಳನಿ ರಂಗಸ್ವಾಮಿ, ಮೇಗಲಹುಂಡಿ ಮಹಾದೇವ, ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷೆ ತಂಗಮ್ಮ, ಶಶಿಕಲಾ, ಪಾರ್ವತಿ, ಮಹೇಶ್, ರಂಗಯ್ಯ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸ್ವಚ್ಛತಾಗಾರರು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, N K S TV four, Chamarajanagar.
ಅವ್ರಿಗೆ ನಾವು ಯಾವುದೇ ವೇತನನ ಕೂಡ ಬಾಕಿನ ಇಟ್ಕೊಂಡಿರ್ಲಿಲ್ಲ, ಎಲ್ಲ ನಾವು ಕ್ಲಿಯರ್ ಮಾಡಿದ್ದೀವಿ. ಜೊತೆಗೆ ಉಪಧನವನ್ನ ನಾವು ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಒಂದು ವರ್ಷಕ್ಕೆ ಹದಿನೈದು ದಿನದ ರೀತಿ ಎಷ್ಟು ವರ್ಷ ಬರುತ್ತೆ ಅವ್ರ ಸೇವಾ ಅವಧಿಗೆ ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಪೇಮೆಂಟ್ ಮಾಡಿದ್ದೀವಿ ಮೇಡಮ್.
ಯಾರಾದರೂ ಬಂದಿದ್ದಾರೆ? ಒಂದು ಒಂದು ಪಂಚಾಯತ್ ವೈಸ್ ನಾವು ನೋಡೋಣ ಏನೇನು ಸಮಸ್ಯೆ ಇದೆ. ಸ್ಟಾರ್ಟಿಂಗ್ ಶಿವಪುರ ಎಲ್ಲ ಹೇಳ್ತಾರೆ ನೋಡಿ. ಅಲ್ಲಿ ಒಬ್ಬರ ಹತ್ರ ರೆವೆನ್ಯೂ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿದ್ರೆ ಅವ್ರು ಕೊಡ್ತಾರೆ ಅಧಿಕಾರಿ ಕಳಿಸ್ತಾರೆ. ಸೆಕೆಂಡ್ ಗುಳಿಪುರ.
ಗುರುಪುರ ಮೇಡಮ್, ಇವರು ಅದೇ ವಿಷಯ, ರಂಗಮ್ಮ ಎನ್ನುವ ಪೌರ ಕಾರ್ಮಿಕರು ಮರಣ ಹೊಂದಿದ್ದು, ಅವರಿಗೆ ಬಾಕಿ ವೇತನ ಮತ್ತು ಉಪಧನ ನೀಡುವ ಬಗ್ಗೆ. ರಾಜಮ್ಮ ಕುಂ ರಂಗಯ್ಯ ಇವರು ದಿನಾಂಕ ಹದಿನೈದು ಒಂದು ಇಪ್ಪತ್ತೈದರಂದು ಮರಣ ಹೊಂದಿರುತ್ತಾರೆ. ಸದರಿಗೆ ಎಂಟು ತಿಂಗಳು ವೇತನ ಬಾಕಿ ಇತ್ತು. ಸರಿಯಷ್ಟೇ ಮಾರ್ಚ್ ತಿಂಗಳಲ್ಲಿ ನಾಲ್ಕು ತಿಂಗಳ ವೇತನ ಪಾವತಿ ಮಾಡಲಾಗಿತ್ತು. ಉಳಿಕೆ ನಾಲ್ಕು ತಿಂಗಳ ವೇತನವನ್ನು ಮುಂದಿನ ನೀಡಲಾಗುವುದು. ಉಪಧನ ನೀಡಲು ಮೇಲಧಿಕಾರಿಗಳ ಅನುಮತಿ ಪಡೆದು ಪಾವತಿಸಲಾಗುವುದು ಅಂತ.
ಅದು ಬರೀ ಮೀಟಿಂಗ್ ಇದೆ, ನೀವು ಸನ್ಮಾನ ಮಾಡಬೇಡಿ ಇದನ್ನ.
ಅವರು ಪೌರ ಕಾರ್ಮಿಕರು ಹದಿನೈದು ಜನವರಿನಲ್ಲಿ ಆ, ಮರಣ ಹೊಂದಿದ್ದಾರೆ.
ಏಮ್ಮ ಕೇಳಮ್ಮ ನೀನು.
ಅವ್ರಿಗೆ ಉಪಧನನ
ನೀನು ಪಂಚಾಯತಿ ಪಿ ಡಿ ಒ ಅಲ್ಲ ಮೇಡಮ್, ಒಂದು ನಿಮಿಷ.
ಅವರು ಏನ್ ಕೇಳಿದ್ರು? ಹಾ.
ಪಿ ಡಿ ಒ ಅಲ್ಲಮ್ಮ, ಪಂಚಾಯತಿಯಲ್ಲಿ ಪೌರ ಕಾರ್ಮಿಕರು ಇರ್ತಾರಮ್ಮ, ಏನ್ ಪಂಚಾಯತಿ ನೌಕರರು ಇರ್ತಾರೆ, ಸಿಬ್ಬಂದಿ ಇರ್ತಾರೆ. ಹತ್ತಕ್ಕೆ ಅಂದ್ರೆ ಮುನ್ಸಿಪಾಲಿಟಿಯಲ್ಲಿ ಮಾತ್ರ ಪೌರ ಕಾರ್ಮಿಕ. ನಮ್ಮಲ್ಲಿ ಏನಿದೆ, ಗ್ರಾಮ ಪಂಚಾಯತ್ ನೌಕರರು ಅಂತ ಇರ್ತಾರೆ.
ಅದು ಕೂಡ ಪೌರ ಕಾರ್ಮಿಕರೇ ಇದ್ದಾರೆ.
ಹೌದು, ಅದನ್ನು ನಮ್ಮ ಗೈಡ್ಲೈನ್ಸ್ ಪ್ರಕಾರ ಯಾರು ಅವರು ಏನು ಕರ್ತವ್ಯ ಮಾಡಬೇಕು ಅಂತ ನಿಮ್ಗೆ ಗೈಡ್ಲೈನ್ಸ್ ಬಂದಿದೆಯಲ್ಲ ಈಗ ಕಮಿಷನರ್ ಆಫೀಸಿಂದ. ಮತ್ತೆ ನೀವು ಕಮ್ಮಿ ಪ- ಇದು ಪೌರ ಕಾರ್ಮಿಕರು ಇದ್ದಾರೆ ಅಂತ ಹೇಳ್ತಾ ಇದ್ರೆ ನಿಮ್ಮ ವರದಿಯಲ್ಲಿ ಪೌರ ಕಾರ್ಮಿಕ ಇಲ್ಲ ಅಂತ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲಿ ಕೂಡ ಈ ತರ ಬಂದಿದೆ, ಇಲ್ಲಿ ಕೂಡ ಈ ತರ ಬಂದಿದೆ.
ಹಾ, ಹಂಗೆ ಹೇಳ್ಬಾರ್ದಮ್ಮ. ಹಾ, ಯಾವ್ದು ಓಕೆ.
ನೆಕ್ಸ್ಟ್ ಟೈಮ್ ಇದನ್ನ ಸ್ವಲ್ಪ ನೋಡೋಣ, ನೀವೇ ನೋಡಿ.
ಸ್ವಚ್ಛತಾಗಾರರು ಅಂತ.
ಹಾ.
ಹಾ, ಅವರೇ ಹೇಳಿದ್ರು ನನಗೆ ಲಾಸ್ಟ್ ಟೈಮ್ ಸ್ವಚ್ಛತೆ.
ಗ್ರಾಮ ಪಂಚಾಯತಿ ಸ್ವಚ್ಛತಾಗಾರರು.
ಹೇಳಿ.
ಅವರು ಜನವರಿ ಒಂದು
ಮೈಕ್ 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 ಹೇಳಿ, ನಿಧಾನವಾಗಿ ಹೇಳಿ.
ಅವರು ಜನವರಿ ಒಂದು ಇಪ್ಪತ್ತೈದರಲ್ಲಿ ಮರಣ ಹೊಂದಿದ್ದಾರೆ ಮೇಡಮ್. ಅವ್ರಿಗೆ ಉಪಧನ ಮತ್ತೆ ಬಾಕಿ ವೇತನನ ಪಾವತಿ ಮಾಡಿಲ್ಲ ಅಂತ ಕೊಟ್ಟಿದ್ದಾರೆ. ಉಪಧನ ಪಾವತಿ ಮಾಡ್ಲಿಕ್ಕೆ ಮೇಲಾಧಿಕಾರಿಗಳಿಗೆ ನಾನು ಅನುಮತಿಗಾಗಿ ಲೆಟರ್ನ ಕೊಟ್ಟಿದ್ದೀನಿ. ಜೊತೆಗೆ ಅವರು ಅನುಮತಿ ಕೂಡ ಆಗಿಲ್ಲ, ಅದನ್ನು ಸಹ ನಾನು ಮೆನ್ಷನ್ ಮಾಡಿ ತಾಲೂಕ್ ಪಂಚಾಯತಿಗೆ ಲೆಟರ್ ಬರ್ದಿದ್ದೀನಿ ಮೇಡಮ್. ಎಂಟು ತಿಂಗಳು ವೇತನ ಬಾಕಿ ಇತ್ತು, ಅದರಲ್ಲಿ ಈಗ ಹೋದ್ ತಿಂಗಳು ನಾಲ್ಕು ತಿಂಗಳು ಕ್ಲಿಯರ್ ಮಾಡಿದ್ದೀನಿ, ಇನ್ನೂ ನಾಲ್ಕು ತಿಂಗಳು ವೇತನ ಬಾಕಿ ಇದೆ ಮೇಡಮ್, ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಜೊತೆಗೆ ಅದು ಯಾವ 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 ಮಂತ್ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಇಸ್ವಿದು ಮೇಡಮ್. ಇವಾಗ ಪೇಮೆಂಟ್ ನಾನು ಬಂದ್ಮೇಲೆ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇದು ಆ, ಅದನ್ನ ಬಿಟ್ರೆ ಉಳಿದಂತೆ ಇಲ್ಲಿ ತನಕ ಡಿಸೆಂಬರ್ ತನಕ ಎಲ್ಲಾ ಪೇಮೆಂಟ್ ನಾವು ಕೊಟ್ಟಿದ್ದೀವಿ.
ಅವರು ಬಂದಿದ್ದಾರೆ ರಾಜಮ್ಮ ಅವರು.
ರಾಜಮ್ಮ ಅವ್ರು ಮರಣ ಹೊಂದಿದ್ದಾರೆ ಮೇಡಮ್, ಅವ್ರ ಮಗ ಬಂದಿದ್ದಾರೆ.
ಇದು ನಾಲ್ಕು ತಿಂಗಳಿಂದ ನಿಮಗೆ ಸಿಕ್ಕಿದೆ. ನಾಲ್ಕು ತಿಂಗಳಿಂದ ಬಾಕಿ ಇದೆಯಾ? ಏನ್ ಪರ್ಮಿಷನ್ ಬೇಕು? ಎಲ್ಲಿಂದ ಪರ್ಮಿಷನ್ ಬೇಕು ನಿಮಗೆ?
ಈ ಸಂಬಳ ಕೊಡ್ಲಿಕ್ಕಲ್ಲ ಮೇಡಮ್, ಉಪಧನಕ್ಕೆ ಪರ್ಮಿಷನ್ ಅಂತ ಬರ್ದಿದ್ದೀನಿ.
ಹಾ, ಎಲ್ಲಿ ಬರ್ದಿದ್ದೀರಾ?
ತಾಲೂಕ್ ಪಂಚಾಯತಿ.
ಟಿ ಪಿ ಮಾಡಿದಾರಂತೆ ಮೇಡಮ್.
ಈಗ ಚಾಮರಾಜನಗರ.
ಅದೇನಂದ್ರೆ ವರ್ಷಕ್ಕೆ ಹದಿನೈದು ದಿವಸ ಉಪದಾನ ಕೊಡೋಕೆ ಅವಕಾಶ ಇದೆ.
ಹ್ಮ್
ಅದು ಟಿ ಪಿಯಿಂದ ಅನುಮೋದನೆ ಕೇಳ್ತಾರೆ.
ಹಾ,
ನಾವು ಗೈಡ್ಲೈನ್ಸ್ ಅಲ್ಲಿ ಇದೆ, ಆ ಪ್ರಕಾರ ಪಾವತಿ ಮಾಡಿ ಅಂತ ಆದೇಶ ಕೊಡ್ತೀವಿ. ಅದು ಅಟೆಂಡ್
ಮಾಡಿ
ಆದೇಶ ಕೊಡ್ಬೇಕು ಮೇಡಮ್. ಆಮೇಲೆ ಇನ್ನೊಂದು ಕನ್ಫ್ಯೂಷನ್ ಏನು ಅಂದ್ರೆ ಅವ್ರಿಗೆ ಅನುಮೋದನೆ ಆಗಿಲ್ಲ, ಅದು ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇದೆ.
ಕೊಡಿ. ಹಾ,
ಅದಕ್ಕೆ ನಾನು ಸ್ವಲ್ಪ ಮಾರ್ಗದರ್ಶನ ಕೊಡಿ, ಕನ್ಫ್ಯೂಷನ್ ಇದೆ ಅಂತಾನೆ.
ಕ್ಲಾರಿಫೈ ಮಾಡ್ಕೊಡಿ ಇಂದ. ನೀವು ಅಡಿಷನಲ್ ಚಾರ್ಜ್ ನಾವು ಕೊಟ್ಟಿದ್ದೀವಿ ನೀವು ಚಾಮರಾಜನಗರ ನಮ್ದು.
ಹೌದು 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 ಹೌದು, ತಿಳಿಸ್ತೀನಿ ಖಂಡಿತ.
ನೀವು ಕ್ಲಾರಿಫಿಕೇಶನ್ ಕೊಡಿ, ಅದನ್ನು ರಿಸಾಲ್ವ್ ಮಾಡಿ ಉಪಧನದು. ಹಾಂ, ರಿಮೈನಿಂಗ್ ನಾಲ್ಕು ತಿಂಗಳಿಂದ ಯಾವಾಗ ಕೊಡ್ತೀರಾ?
ವಸೂಲಾತಿ ನಾನು ಕೊಡ್ತೀನಿ, ವಸೂಲಾತಿ ಮಾಡಿ ಕೊಡಿಸ್ತೀನಿ
ಹಾ, ಯಾವಾಗ?
ಕಲೆಕ್ಷನ್ ಮಾಡಿ ಕೊಡ್ತಾರೆ.
ಟ್ಯಾಕ್ಸ್ ಕಲೆಕ್ಷನ್ ಎಷ್ಟು ಮಾಡಿದಿರಾ ಹಿಂದಿನ ವರ್ಷದಲ್ಲಿ?
ಮೇಡಮ್. ಏಳುವರೆ ಲಕ್ಷ ನಮ್ದು ಗ್ರೇಡ್ ಟು ಪಂಚಾಯತಿ ಮೇಡಮ್. ಡಿಮ್ಯಾಂಡ್ ಇರೋದೇ ಎಂಟು ಲಕ್ಷ ಇದೆ ಮೇಡಮ್.
ಅದು ಕೇಳ್ತಾ ಇಲ್ಲ, ನಿಮ್ದು ಪರ್ಸೆಂಟೇಜ್ ಎಷ್ಟು ಕಲೆಕ್ಟ್ ಮಾಡಿದಿರಾ? ಎಷ್ಟು ಪರ್ಸೆಂಟೇಜ್ ಕಲೆಕ್ಟ್ ಮಾಡಿದಿರಾ ಕರೆಂಟ್ ಡಿಮಾಂಡ್ನ?
Madam sixty percent.
ಅಷ್ಟೇ, ಏನಿಲ್ಲ, ಅಚ್ಚುಕಟ್ಟಾಗಿ ಮಾಡಿದ್ದು.
ಅಲ್ಲ, ನಾವು ಮೂವತ್ತು ಜಿ ಪಿಗಳು ಏನು ಸಮಸ್ಯೆ ಹೇಳಿದ್ರ ಕಡ್ಡಾಯವಾಗಿ ಸಂಬಂಧಪಟ್ಟ ನಾವು ಕೂತ್ಕೊಂಡು ಮಾಡಿ ಅಂತ ನಾವು ತಿಳಿಸಿದ್ದೀವಿ.
ಇಲ್ಲ, ಅದು ಕಮ್ಯುನಿಕೇಶನ್ ಗ್ಯಾಪ್ ಆಯ್ತು, ನಾನೇ ಹೇಳಿ ಆಗ್ಬೇಕಂತ ಇದೆ.
ಹಲೋ, ಹಿಂದೆ ಬನ್ನಿ. ಹಲೋ ಸರ್, ಹಿಂದೆ ಸ್ವಲ್ಪ ರೈಟ್ ಸರ್. ಸರ್, ಸ್ವಲ್ಪ ಸರ್ ಸರ್
ನೀ ಮಾಡಮ್ಮ, ಬಾರಮ್ಮ, ಆ ಕಡೆ ಬನ್ನಿ, ಬನ್ನಿ ಈ ಕಡೆ.
ಆ ಕಡೆ ಹೋಗ್ರಿ, ಈ ಕಡೆ ಹೋಗ್ರಿ.
ಯಾಕಡೆ?
ನೀವು ಹಿಂದೆ ಹೋಗೋದು.
ಅದು ಮೀಟಿಂಗ್ ಎಲ್ಲ ಅವಶ್ಯಕತೆ ಇಲ್ಲ, ಅದನ್ನೇ ಹೇಳ್ತಾ ಇದ್ದೆ, ನೀವು ಕ್ಲಾರಿಫೈ ಮಾಡಕ್ಕೆ ಮಾಡಿ ಮಾಡಿ ಮಾಡಿ.
ಇಲ್ಲ ಮೇಡಮ್, ಪರವಾಗಿಲ್ಲ. ನೀಟಾಗಿ ಬನ್ನಿ
ರಾಜ ಅವ್ರಿಗೆ
ಬನ್ನಿ ಅಧ್ಯಕ್ಷ. ಸಮಾಜದ ಪರವಾಗಿ, ಸಂಘಟನೆ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸರ್, ಸ್ವಲ್ಪ ಹತ್ರ ನಿಮಿಷ ಕ್ಲೋಸ್ ಬೇಕು, ಹತ್ರ ನಿಮಿಷ.
ದಯಮಾಡಿ ಇದು ಕಾರ್ಯಗತ ಆಗಬೇಕು. ಪ್ಲೀಸ್, ಇದು ಮುಂದುವರ್ಕೊಂಡು ಈ ಸಿಸ್ಟಮ್ ಬದಲಾವಣೆ.
ಓಕೆ ರಾಜ, ರೈಟ್.
ಚಾಮರಾಜನಗರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಐದು ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ನೂರು ಮೂವತ್ತ ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳು ಮತ್ತು ಸ್ವಚ್ಛತಾ ಕಾರ್ಮಿಕರ ಉಪಸ್ಥಿತಿಯಲ್ಲಿ ಕುಂದುಕೊರತೆಗಳ ಸಭೆಯನ್ನ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಬಹುಮುಖ್ಯವಾಗಿ ಏನು ಕೆಲಸ ಮಾಡ್ತಿರ್ತಕ್ಕಂಥ ಸ್ವಚ್ಛತಾ ಕಾರ್ಮಿಕರಿಗೆ ಕಡ್ಡಾಯವಾಗಿ ಗ್ರಾಮ ಠಾಣಾ ಜಾಗಗಳನ್ನು ಹುಡುಕಿ ಪ್ರತಿಯೊಬ್ಬರಿಗೂ ಒಂದು ವಾಸ ಮಾಡಕ್ಕೆ ಮನೆ ಕೊಡಬೇಕು, ಪ್ರತಿ ಮೂರು ತಿಂಗಳಿಗೆ ಅವರಿಗೆ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು, ಮತ್ತೆ ಸರ್ಕಾರದ ಆದೇಶದ ಹಾಗೆ ಎಲ್ಲರಿಗೂ ಪಿ ಎಫ್ ಹಣನ ಕಟಾಯಿಸ್ಕೋಬೇಕು ಅಂತೇಳಿ ಆದೇಶನ ಈಗ ಆದೇಶ ಪ್ರತಿಯನ್ನ ನಾವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಜೊತೆಗೆ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ ಅನ್ನೋದು ಸ್ವಲ್ಪ ದೂರು ಮತ್ತೆ ಸಾಕ್ಷಿ ಸಮೇತಗಳ ನಾವು ಸಮೇತ ನಮ್ಮ ಮೇಡಮ್ ಬಳಿ ಮುಂದಿಟ್ಟಿದ್ದೀವಿ. ಈಗಾಗಲೇ ಸರ್ಕಾರ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಹೊಸ ಆದೇಶ ಆಗಿದೆ. ಪ್ರತಿಯೊಬ್ಬ ಕೂಲಿ ಕಾರ್ಮಿಕ ಅಥವಾ ಸ್ವಚ್ಛತಾಗಾರ ಅನುಮೋದನೆ ಆಗಿರ್ಲಿ ಆಗದೆ ಇರ್ಲಿ, ಅವರಿಗೆ ಪ್ರತಿ ಪೌರ ಕಾರ್ಮಿಕರಿಗೆ ಪ್ರತಿ ಕಾರ್ಮಿಕನಿಗೆ ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತೆಂಟು ರೂಪಾಯಿಗಳನ್ನ ಕಡ್ಡಾಯವಾಗಿ ಐದು ಸಾ ಐದನೇ ತಾರೀಕು ಒಳಗಡೆ ವೇತನ ಕೊಡಬೇಕು ಅಂತ ಹೇಳಿ ಸರ್ಕಾರ ಆದೇಶನ ನಾವು ಮೇಡಮ್ ಅಲ್ಲಿ ಸಭೆಯಲ್ಲಿ ಇಟ್ಟಾಗ ಅವರು ತತ್ಕ್ಷಣದಿಂದ ಅದನ್ನ ಜಾರಿ ಮಾಡಿ ಪೌರ ಕಾರ್ಮಿಕರಿಗೆ ಆ ಸೌಲಭ್ಯನ ಕೊಡಿಸುವಂಥದ್ದು ಮಾಡ್ತೀವಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಆನ್ ರೆಕಾರ್ಡು ನಮ್ಮ ಅನುಪಾಲನಾ ವರದಿ ಸಮೇತ ತರಿಸ್ಕೊಂಡು ಒಂದು ಒಳ್ಳೆ ಸಭೆ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ಈ ಆದೇಶಗಳನ್ನ ಜಾರಿಗೊಳಿಸ್ಬೇಕು ಅಂತ ಹೇಳಿ ನಾವು ಕೂಡ ಸಂಘಟನೆಯವರು ತಮ್ಮ ಮುಖೇನ ಒಂದು ಒತ್ತಾಯನ ಮಾಡ್ತಾ ಇದ್ದೀವಿ. ಡಿ ಆರ್ ರಾಜು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘ.
ಹೆಸರು?